ನಿಮಗೆ ಸುಕ್ರಿ ಅಂತ ಏನ್ ಯಾಕೆ ಹೆಸರಿಟ್ರು? ಈ ನಾಡಿನ ನಮ್ಮ ಜಗತ್ತಿನ ಜಾನಪದ ಹಾಡು ಕೋಗಿಲೆ ನೀವು.
ಹೌದು.
ಈಗ ನಿಮಗೆ ಹಾಡು ಎಲ್ಲ ಬರ್ಬೇಕಾದ್ರೆ ನಿಮ್ಮಮ್ಮ ಹಾಡನ್ನೆಲ್ಲ ಹೇಳ್ತಿದ್ರಾ?
ನಮ್ಮಮ್ಮ ನಮ್ಮ ಅಜ್ಜಿ ಹೇಳ್ತಿತ್ತು, ಗಮನ ತೊಳೋ ಚಮ್ಮಾಗೆ ಗಂಧ ಇಡುವಲೆ ಗಮನವೇ, ಮಂಡೆ ಕಟ್ಟುವಲೆ ಗಮನವೇ.
ಹಾ, ಹೇಳಿ ಹೇಳಿ. ಗಂಧ, ಹಾ, ಗಂಧ ಅಂದ್ರೆ ನೀವು ಹೇಳ್ತಿರೋದು ಕುಂಕುಮ ಅಲ್ಲ?
ಕುಂಕುಮ
ಗಂಧ ಉಡುವಲ್ಲಿ ಗಮನವೇ. ನೀವು ಶಾಲೆಗೆ ಹೋಗಿದ್ರಾ?
ಇಲ್ಲ ಅಕ್ಕ,
ಶಾಲೆಗೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ? ಅವಾಗ ಶಾಲೆ ಇತ್ತಲ್ಲ,
ಒಂದೇ ಶಾಲೆ, ಅವಾಗ ಶಾಲೆ ಇಲ್ಲ.
ಒಂದು ಶಾಲೆ ಇತ್ತಲ್ಲ ಅವಾಗ.
ಹಾಂ,
ಅಲ್ಲಿ ಮಾಸ್ತರ್ ಯಾರು ಇಲ್ಲಾಗಿದ್ರು?
ಇಲ್ಲ, ತುರ್ಕ ಮಾಸ್ತರ್ ಒಬ್ಬಳೇ ಇದ್ರು.
ಇದ್ರಲ್ಲ ಒಂದು ಮಾಸ್ಟ್ರು ಇತ್ತದು.
ಅಂಬಲಿ ಬಂಗಡೆ ಮೀನು
ಹಾ, ಅಂಬ್ಲಿ ಬಂಗಡೆ ಮೀನು ರುಚಿ ಆಗ್ತಿತ್ತು ಅಲ್ಲ? ಹಾ, ಈಗ ನಿಮಗೆ ಹೇಳಬೇಕಾದ್ರೆ ಎಷ್ಟು ಖುಷಿ ಆಗ್ತದೆ ನೋಡ್ರಿ.
ಹೌದ್ರಿ.
ಸುಕ್ರಜ್ಜಿ, ನಾನು ಇನ್ನೊಂದು ಕೇಳಿದ್ದೆ, ನೀವು ಸಣ್ಣವರಿರುವಾಗ ಈಜು ಕೂಡ ಕಲ್ತಿದ್ರಂತಲ್ಲ, ಹಳ್ಳದಲ್ಲಿ ಹೋಗಿ ಈಜು ಹೊಡಿತಿದ್ರಂತ, ಹೌದಾ?
ಏ
ಹಾ, ನೆನಪು ಮಾಡ್ಕೊಳ್ಳಿ ಆ ದಿವಸ, ನೆನಪು ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪದ್ಮಶ್ರೀ ಹಾಗೂ ನಾಡೋಜ ಸುಕ್ರಿ ಬೊಮ್ಮಗೌಡ ಇವ್ರ ಜೊತೆ ಇದ್ದೇನೆ. ಇವರು ನಿಮಗಾಗಿ ಕೆಲವೊಂದಿಷ್ಟು ಮಾತುಗಳನ್ನು, ತಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ. ಸುಕ್ರಿ ಬೊಮ್ಮಗೌಡ ಅವರೇ, ನಮಸ್ಕಾರ ನಿಮಗೆ.
ಹಾಂ, ನಮಸ್ಕಾರ.
ಆರಾಮಿದ್ದೀರಿ?
ಆರಾಮಿವೆ.
ಹಾಂ. ಸುಕ್ರಜ್ಜಿ ಅವರೇ, ಇವತ್ತು ನೀವು ಕೆಂಪು ಕಾಟನ್ ಸೀರೆಯನ್ನು ಉಟ್ಕೊಂಡು ಮತ್ತೆ ತುಂಬ ಮಣಿಸರವನ್ನು ಹಾಕೊಂಡು ತುಂಬ ಚೆನ್ನಾಗಿ ತಲೆಯನ್ನು ಬಾಚ್ಕೊಂಡು ಚೆನ್ನಾಗಿ ಕಾಣ್ತಾ ಇದ್ದೀರಿ.
ಹ್ಞೂ, ಹೌದು ಹೌದು.
ಹಾಂ, ಈಗ ಇದು ಈ ಸೀರೆ ಉಡೋದಿದೆಯಲ್ಲ, ಇದು ನಾನು ಸೀರೆ ಉಟ್ಟದ್ದು ಬೇರೆ ಥರ ಇದೆ, ನೀವು ಸೀರೆ ಉಟ್ಟಿದ್ದು ಬೇರೆ ಥರ ಇದೆಯಲ್ಲ.
ಹಾಂ,
ಇದು ಈ ಸೀರೆ ಉಡೋ ಪದ್ಧತಿಗೆ ಏನಂತ ಹೇಳ್ತಾರೆ?
ನಮ್ಮ ಹಾಲಕ್ಕಿ ಜನ ಉಡುವಂಥ ಪದ್ಧತಿ,
ಹಾ, ಇದಕ್ಕೇನಂತ ಹೇಳ್ತಾರೆ ಈ ಪದ್ಧತಿಗೆ?
ನಮ್ಮ ಪದ್ಧತಿ ಹಾಲಕ್ಕಿ ಜನಕ್ಕೆ ಇದಾಗುವಂಥದ್ದು, ಹಾಲಕ್ಕಿ ಜನ ಉಡಬೇಕು ಅಂತ.
ಹಾ, ಹೌದು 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 ಹೌದು, ಹಾಲಕ್ಕಿ ಜನ ಉಡುವಂಥದ್ದು ಅಲ್ಲ?
ಹೌದು ಹೌದು.
ಹಾ, ಗೇಟ್ಗಿ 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 ಕಟ್ಟುವುದು ಅಂತ ಹೇಳ್ತಾರಲ್ಲ ಇದಕ್ಕೆ, ಈ ಸೀರೆ ಇದಕ್ಕೆ.
ಗೆರ್ಗಿ ಕಟ್ಟೋದು, ಗೆರ್ಗಿ ಕಟ್ಟೋದು. ಹೌದು. ನಮಗೆ ಹಿಂದಕ್ಕಾದ್ದಾಗಿದ್ದು ಹಾಲಕ್ಕಿ ಜನ ಅಂದರೆ ಗೆಟಕಿ ಕಟ್ಕೊಂಡೇ ಉಡಬೇಕು.
ಹಾ, ಹೌದು ಹೌದು,
ಈ ಸೀರೆ ಯಾವ ಸೀರೆ ಉಡಿ ಅಂತೂ ಗೆಟಕಿ ಕಟ್ಟಬೇಕು, ಹಿಂದಿನ ಪದ್ಧತಿ.
ಹೌದು ಹೌದು ಹೌದು, ಹಿಂದಿನ ಪದ್ಧತಿ ಅಂತ. ಸುಕ್ರಜ್ಜಿ ಅವರೇ, ನೀವು ಈ ತರ ಸರ ಎಲ್ಲ ಹಾಕಿದ್ದೀರಲ್ಲ, ಇಲ್ಲಿ ಕಪ್ಪು ಮಣಿ ಸರ ಇದೆ, ಬಿಳಿ ಮಣಿ ಸರ ಇದೆ, ಹಾಗೆ ಹಳದಿ ಕಲರ್ದು ಮಣಿದು ಸರ ಇದೆ.
ಹೌದು ಹೌದು.
ನನಗೀಗ ಕೇಳಬೇಕು, ಈ ಕರಿ ಇದಕ್ಕೆ ಕಪ್ಪು ಮಣಿ ಸರಕ್ಕೆ ಕರಿಮಣಿ ಅಂತೀರಲ್ಲ, ಕಡೆಗೆ ಇದಕ್ಕೆ ಹಳದಿ ಕಲರ್ದಕ್ಕೆ ಏನಂತೀರಿ?
ಕರಿಮಣಿ, ಹೌದು. ಇದಕ್ಕೆ ಇದು ಪುಳಿಮಣಿ, ಇದು ಬಿಳಿ ಹೊಗಳ,
ಇದು ಬೆಲ್ಲದ ಮಣಿ. ಹಾ ಹಾ, ಬಿಳಿ ಹೊಗಳ.
ಹೊಗಳ
ಹಾ
ಬೆಲ್ಲದ ಮಣಿ ಎಂಬುದು ಇದ್ದಿದ್ದು.
ಹಾ ಹಾ, ಸ್ವಲ್ಪ ಹಳದಿ ಕಾಣೋದು. ಹಾ, ಹೌದೌದು, ಬೆಲ್ಲದ.
ಆವ ಮಣಿಗೆ ಆವ ವಿಚಾರ ಆದರೆ ಶೋಭಿ,
ಹೌದು ಹೌದು ಹೌದು, ಶೋಭೆ.
ಇಲ್ಲ ಅದೇನು ಇಲ್ಲ. ಈಗ ಯಾಕೆ ಹೇಳಿ, ನಮಗೆ ಚಿನ್ನ ಬಣ್ಣ ಎಲ್ಲ ಆವ ಥರ ಇದ್ದರೆ ಹೌದು.
ಹೌದು ಹೌದು ಹೌದು, ಹಾ, ಹೌದು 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 ಹೌದು,
ಈ ಕೆಮ್ಮಿಗೆ ಹಂಗೆ ಕುಡುಕು ಮುಗುಳು ಹಂಗೆ ಇದ್ವು
ಹಾಗೆ ಇದು ಕೂಡ. ಹೌದು ಹೌದು ಹೌದು, ಹೀಗೆ ಬೇರೆ ಬೇರೆ ಥರದ ಸರಗಳನ್ನು ನೀವು ಹಾಕೊಂಡಿದ್ದೀರಿ ಅಲ್ಲ?
ಆವ. ಹೌದು ಹೌದು.
ಹಾ, ಹಾಲಕ್ಕಿ ಜನಾಂಗದ ಹೆಣ್ಣು ಮಕ್ಕಳು ಈ ಥರ ಸರವನ್ನೆಲ್ಲ ಹಾಕ್ತಾರೆ.
ಆಗ್ತಿರು. ಈಗ ಯಾವ ಥರ ಹಾಕೋಕರು, ಈಗ ಗೆಡ್ಗೂ ಇಲ್ಲ, ಚೂಡಿದಾರ.
ಹೌದು, ಈಗ ನಾವು ಹೌದು ಹೌದು. ಈಗಿನವರು ಈ ಥರದ ಗೇಟ್ಗಿ ಪದ್ಧತಿಯ ಸೀರೆಯನ್ನ ಉಡೋದು ಕಡಿಮೆ ಆಗಿದೆ.
ಕಡಿಮೆ.
ಅದೇ ರೀತಿ ಸರವನ್ನು ಹಾಕೊಳ್ಳೋದು ಕಡಿಮೆ ಆಗಿದೆ.
ಹಿಂದಿನವ್ರದ್ದಿದ್ದು.
ಹೌದು ಸುಕ್ರಜ್ಜಿ, ಈಗ ಇಷ್ಟೆಲ್ಲ ಸರ ಯಾಕೆ ಹಾಕಬೇಕು? ಒಂದೇ ಸರ ಹಾಕೊಂಡ್ರೆ ಆಗೋದಿಲ್ವಾ?
ಹಾಕಲ್ಲ ಹಾಕಲ್ಲ, ಶೋಭೆ ಹಾಕಲ್ಲ.
ಯಾಕೆ ಆಗೋದಿಲ್ಲ? ಶೋಭೆ ಆಗೋದಿಲ್ಲ ಅಲ್ಲ?
ಹೌದು, ಒಂದೇ
ಹಾ. ಮತ್ತೆ ಮತ್ತೆ ಕೆಲವೊಬ್ರು ಹೇಳ್ತಾರೆ, ಈ ಪದ್ಮಾವತಿ ಒಂದ್ಸಲ ಹೇಳ್ತಿದ್ಲು, ನಮಗೆ ಇಲ್ಲಿ ಗಟ್ಟಿ ಗಟ್ಟಿ ಬರಬೇಕು, ನಾವು ಶ್ರಮಿಕರು ಅಂತೆಲ್ಲ ಹೇಳ್ತಾ.
ಅಲ್ಲ ಅಲ್ಲ, ಪದ್ಮಾವತಿ ಗಟ್ಟಿ ಅಂದರು ಈ ಮಣಿಗೆ ಈ ಜನಕ್ಕೆ ಶೋಭೆ.
ಹೌದು ಹಾಂ ಹೌದು. ಹ್ಞೂ ಹ್ಞೂ
ಕಡೆಗೆ ಕಡೆ ಹೊರೆ ಹೊರದಾಗಲಿ ಹಂಗೆ ಆಗಲಿ, ಈಗಲವರು ಮಳೆ ಹಾಕ್ದಂತೆ ಹೊರೋರು ಕರೋರ್ತಿರು.
ಹೌದು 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 ಹೌದು. ಹಿಂದೆಲ್ಲ ಹೊರೆ ಹೊರ್ತಿದ್ರಲ್ಲ, ಹೊರೆ ಹೊರ್ತಿದ್ರು, ಗದ್ದೆ ಕೆಲಸ ಮಾಡ್ತಿದ್ರು, ಶ್ರಮದ ಕೆಲಸವನ್ನು ಹೆಚ್ಚು ಮಾಡ್ತಿದ್ರು.
ಹೌದು, ಎಲ್ಲ ಮಾಡ್ತಿದ್ರು. ಕಳೆಗೆ ಇಟ್ಟಿದ್ರು, ಸೆಚಿನ ಇಟ್ಟಿದ್ರು, ಗದ್ದೆ ಕೊಡ್ತಿದ್ರು.
ಹೌದು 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 ಹೌದು.
ಅವ
ಕುತ್ತಿಗೆ ಈ ಭಾಗ ಸ್ವಲ್ಪ ಗಟ್ಟಿಯಾಗಿರ್ಲಿಕ್ಕೂ ಕೂಡ ಇದು ನೆರವಾಗ್ತದೆ ಅನ್ನೋ ಕಾರಣಕ್ಕಾಗಿ. ಹೌದು.
ಹೌದು, ಅದು ಗಟ್ಟಿ ಆಗದಿದ್ರು ಈಗ ಹಾಕ್ದಿದ್ದರು ಮಾಡ್ತೀರಿ, ನಮ್ಗಿಂತ ಹೆಚ್ಚು ನೊರೆ ಬರ್ತೀರಿ ಈಗ.
ಮತ್ತೆ ಶೋಭೆ ಕೂಡ. ಹೌದು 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 ಹೌದು. ಹಾ, ನಿಜ ನಿಜ ನಿಜ.
ಕೆಮ್ಮಡ ಕಲ್ಲೋದಿದ್ದು.
ಸುಕ್ರಜ್ಜಿ, ನೀನು ಈಗ ಬಡಗೇರಿ ನಿನ್ನ ಗಂಡನ ಮನೆ ಅಲ್ಲ?
ಹ್ಞೂ ಹೌದು,
ನಿಮ್ಮ ತಾಯಿ ಮನೆ ಯಾವ ಊರಾಗತ್ತ?
ಚಿರ್ಕುಳಿ ಚಿರ್ಕುಳಿ ಬಾಳೆಗುಡಿ.
ಶಿರ್ಕೋಳಿ ಆಗಿತ್ತಲ್ಲ.
ಹ್ಞೂ
ಹಾ. ಈಗ ಶಿರ್ಕೋಳಿಯಲ್ಲಿ ನಿಮ್ಮ ಅಪ್ಪನ ಹೆಸರೇನು?
ಸುಬ್ಬ ಸುಬ್ಬ ಹನುಮಗೌಡ.
ಸುಬ್ಬ. ಹಾ, ಸುಬ್ಬ ಹನುಮುಗೌಡ ನಿಮ್ಮ ತಂದೆಯವ್ರ ಹೆಸರು.
ಹ್ಞೂ ಹೌದು.
ತಾಯಿ ಹೆಸರು?
ದೇವಿ.
ಹಾ, ದೇವಿ ಅಲ್ಲ?
ಹ್ಞೂ
ಕಡೆಗೆ ನಿಮಗೆ ನೀವು ಒಬ್ಬರೇ ಆಗಿದ್ರಿ ಸುಬ್ಬ ಮತ್ತು ದೇವಿಗೆ ನೀವೊಬ್ಬರೇ ಮಗಳ? ಹಾ ಹಾ.
ಇಲ್ಲ, 3 ಜನ.
ಯಾರ್ಯಾರು?
ಅಕ್ಕ ಬಚ್ಬಿ, ನಾನು ಸುಕ್ರಿ, ತಂಗಿ ಆಯಮ್ಮ, ಅಣ್ಣಂದಿರು 3 ಜನ, 6 ಜನ ನಮ್ಮ ತಾಯಿಗೆ.
ಹಾ. ಹ್ಞೂ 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 ಹ್ಞೂ.
ಒಬ್ಬ ಕರಿಯ, ಒಬ್ಬ ಸಣ್ಣು, ಒಬ್ಬ ಮಂಗು, 3 ಜನ, ಅಷ್ಟು 6 ಜನ ನಮ್ಮ ತಾಯಿಗೆ.
ಅಷ್ಟು 6 ಜನ ಇದ್ರಿ. ಹಾಂ. ನಿಮಗೆ ತಂಗಿ ಒಬ್ಬಳಿದ್ಲಲ್ಲ, ತಂಗಿ ಹೆಸರು ಆಯಮ್ಮ.
ತಂಗಿ ಆಯಮ್ಮ. ಹ್ಞೂ
ಹಾಂ ಹಾಂ. ನಿಮಗೆ ಸುಕ್ರಿ ಅಂತ ಏನು ಯಾಕೆ ಹೆಸರಿಟ್ರು?
ಅದೇ ದಿನ ಹುಟ್ಟದ್ದು, ಶುಕ್ರವಾರ ದಿನ
ಶುಕ್ರವಾರ ದಿನ ಹುಟ್ಟಿದ್ರಿ ನೀವು.
ಹುಟ್ಟದ್ದು.
ಹಾಂ, ಅದಕ್ಕೆ ನಿಮಗೆ ಸುಕ್ರಿ ಅಂತ ಹೆಸರಿಟ್ರು, ಶುಕ್ರವಾರ ದಿನ ಹುಟ್ಟೋದಕ್ಕೆ.
ಹೌದು. ಆವಾಗ ಏನಾಯ್ತಮ್ಮ, ಆ ಹುಟ್ಟದ ದಿನ ಹೆಸರೇ ಹಾಕ್ತಿದ್ರು.
ಹಾಂ. ಓ ಹಾಂ
ಇಲ್ಲವೇ ಒಂದು ತಂದೆ ಸುತ್ತಾರೆ, ಗಂಡು ಮಗು ತಂದೆ ಹೆಸರೇ ಹಾಕ್ತಿದ್ರು ಅಜ್ಜಂದು.
ಹಾಂ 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 ಹಾಂ
ಈಗ ನಾವು ಯಾವ ದಿನ ಹುಟ್ಟಿ ಅದೇ ದಿನ ಶುಕ್ರವಾರ ಹುಟ್ಟರು ಶುಕ್ರಿ, ಮಂಗಳವಾರ
ಹಾಂ. ಯಾವ ವಾರ ಹುಟ್ಟಿರ್ತೀರೋ ಆ ಹೆಸರನ್ನ ಹಾಕ್ತಿದ್ರು.
ಆಗ್ತಿತ್ತು
ಹಾಂ. ಈಗ ಹಾಗಾದ್ರೆ ಮಂಗು ಅಂದ್ರೆ ಮಂಗಳವಾರ ಹುಟ್ಟೋದಕ್ಕೆ ನಿಮ್ಮ ತಮ್ಮನಿಗೆ ಮಂಗು ಅಂತ ಹಾಕಿದ್ರು.
ಹುಟ್ಟು ಮಂಗು. ಹೌದು
ಆಮೇಲೆ ಆಯಮ್ಮ ಅಂದ್ರೆ ಆದಿತ್ಯವಾರನಾ?
ಹೌದು, ಕಡೆ ಹೌದು.
ಹಾಂ, ಹುಟ್ಟಿದಕ್ಕೆ ಆಯಮ್ಮ ಅಂತ ಹಾಕಿದ್ರು. ಹಾಂ, ಸರಿ.
ಚೆಣ್ಣು ಅಂದ್ರೆ ಶನಿವಾರ ಹುಟ್ಟದನು,
ಹಾಂ ಹಾಂ. ಸಣ್ಣ ಅಂದ್ರೆ ಶನಿವಾರ ಹುಟ್ಟಿದವರು.
ಹಾಂ, ಕರಿ ಅಂದ್ರೆ ಕರಿ ದೇವ್ರು ಹೋಗ್ವಾಗ ಹುಟ್ಟದನು.
ಅಡ್ಡಿಲ್ಲ. ಕರಿ ದ್ಯಾವ್ರು ಹೋಗುವಾಗ ಹುಟ್ಟಿದವನು ಕರಿ ದ್ಯಾವ್ರು.
ಹುಟ್ಟಿದವನು. ಹೌದು ಹೌದು.
ಹಾಂ, ಅದಕ್ಕೆ ಕರಿಯ ಅಂತ ಹೆಸರು ಹಾಕಿದ್ರು. ಹಾಂ ಹಾಂ
ಅಕ್ಕ ಕೊಚ್ಬಿ ಅಂದರೆ ಯಾವುದು ಅದು ಹೆಸರು ನಂಗೆ ಗೊತ್ತಿಲ್ಲ, ಅಟ್ರ ಮೇಲೆ ಕೊಚ್ಬಿ ಅಂದ ಹೆಸರು
ಹಾಂ ಹಾಂ. ಹೊಸದು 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 ಮಾಡ್ತಿದ್ರ ನೀವು? ಹೊಸ್ತು ಹೊಸದು.
ಹೊತ್ತಲ್ಲ ಮಾಡಿ ಅಮ್ಮಮ್ಮ.
ಹಾಂ, ಹೊಸದು ಮಾಡೋದಕ್ಕೆ ಹೊಸ್ತು.
ಹ್ಞೂ ಒಚ್ಚಬಿ ಒಚ್ಚಬಿ.
ಆ ಟೈಮಲ್ಲಿ ಅದು ಹುಟ್ಟಿದ್ದಕ್ಕೆ ಹೊಸಬಿ ಅಂತ ಇರ್ಬೋದು.
ಹೌದು,
ಹಾಂ ಹಾಂ ಹಾಂ. ಹಾಗಾಗಿ ನಿಮಗೆ ಸುಕ್ರಿ ಅಂತ ಕರೆದ್ರು ಅಲ್ಲ?
ಹುಟ್ಟಿದ ದಿನವೇ ಹಾಕಬೇಕು.
ಹಾಂ.
ಹೌದು ಹೌದು.
ಆವಾಗ.
ಈಗ ನಾವೆಲ್ಲ ನಿಮಗೆ ಸುಕ್ರಜ್ಜಿ, ಆಮೇಲೆ ನಿಮ್ಮ ಸರೀಕ್ರೆಲ್ಲ ಚುಕ್ರಿ, ಸುಕ್ರಿ ಅಂತೆಲ್ಲ ನಿಮ್ಮ ಪ್ರೀತಿಯಿಂದ ಕರೀತಾರಲ್ಲ.
ಹೌದು, ಕರೆಕ್ಟ್. ಹೌದು
ಹಾ. ಆಮೇಲೆ ನಿಮ್ಮ ತಂದೆಯವರಿದ್ರಲ್ಲ, ಸುಬ್ಬ ಅವರು, ಅವರು ಗುಮ್ಟೆಯಿಂದ ಬಾರಿಸ್ತಿದ್ರಾ?
ಹೌದು ಹೌದು ಹೌದು.
ಹಾ. ಏನು ದಿನ ರಾತ್ರಿ ಬಾರಿಸ್ತಿದ್ರ ಹೇಗೆ?
ಯಾವಾಗ
ನೆನಪು ಮಾಡ್ಕೊಳ್ಳಿ ನಿಮ್ಮ ಅಪ್ಪ ಅವರಿಗೆ ಹೇಗೆ ಏನು ಬಾರಿಸ್ತಿದ್ರು ಅಂತ.
ಮದಿ ದಿವ್ಸಕ್ಕೆ ಏನಾದ್ರು ಒಂದು ಪೂಜೆ ಬೇಕಾದ ದೇವಸ್ಥಾನ ಕೂಡ ಯಾವಾಗ ಒಂದು ಕಾರ್ಯಕ್ರಮ ಆದಲ್ಲಿ ಅವಾಗ ಬರ್ತಿದ್ರು.
ಹ್ಮ್ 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 ಹ್ಮ್.
ಹ್ಞೂ
ಕಡೆಗೆ ನೀವು ಈಗ ನಿಮಗೆ ಹಾಡು ಎಲ್ಲ ಬಂತಲ್ಲ, ಈಗ ನೀವು ಹಾಡು ಕೋಗಿಲೆ ಅಲ್ವಾ?
ಹೌದು ಹೌದು
ಈ ನಾಡಿನ ನಮ್ಮ ಜಗತ್ತಿನ ಜಾನಪದ ಹಾಡು ಕೋಗಿಲೆ ನೀವು.
ಹೌದು.
ಈಗ ನಿಮಗೆ ಹಾಡು ಎಲ್ಲ ಬರ್ಬೇಕಾದ್ರೆ ನಿಮ್ಮಮ್ಮ ಹಾಡನ್ನೆಲ್ಲ ಹೇಳ್ತಿದ್ರಾ?
ನಮ್ಮಮ್ಮ ನಮ್ಮಜ್ಜಿ ಹೇಳ್ತಿದ್ರು.
ಹಾ, ಹಾಡು ಹೇಳ್ತಿದ್ರು. ಹ್ಮ್ ಹ್ಮ್
ಅವಾಗ ಹಿಂಗೆಲ್ಲ ಇರ್ತಲ್ಲ, ಇಲ್ಲ ಏನಾದ್ರು ದೇವ್ರ ಮುಂದೆ ತಾಯಿ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್. ಹಾ
ತುಳಸಿ ದೇವ್ರು ಇದ್ದಾಗ ಹಾಂ ಹಾಂ ಹಿಂದೆ ತುಳಸಮ್ಮ ಯಾತರಲೆ ಗಮನವೇ, ನೀರ ಮೀವಲೆ ಗಮನವೇ, ಹಿಂಗೆಲ್ಲ.
ಹಾ, ತುಳಸಿ ಹಬ್ಬ ಇದ್ದಾಗ. ಹಾ ಹಾ, ನೀರಾ ಮೇವಲೆ ಗಮನವೇ.
ಹಾಂ, ನೀರ ಮೀವಲೆ ಗಮನ ತುಳಸಮ್ಮನೆ, ಬಣ್ಣಲೆ ಉಡುವಲೆ ಗಮನವೇ, ಚಿನ್ನ ಹಿಡುವಲೆ ಗಮನವೇ, ಹಿಂಗೆಲ್ಲ ಹೇಳ್ಕೊಂಡು ಹೋಗ್ತಿದ್ರು.
ಹಾ ಹಾ ಹಾ, ಹೌದು.
ಹಾಂ
ಎಷ್ಟು ಚಂದ ಪದ ಬಣ್ಣ ಅಲ್ಲ, ಅಂದ್ರೆ ಬಟ್ಟೆ.
ಹಾಂ,
ಹಾ, ಬಣ್ಣ ಉಡುವಲ್ಲಿ ಗಮನವೇ, ಮತ್ತೆ ಚಿನ್ನ ಉಡುವಲ್ಲಿ ಗಮನ.
ಹಾಂ, ಬಣ್ಣ ಚಿನ್ನ ಉಡುವಲೆ ಗಮನ ತುಳಸಮ್ಮಗೆ, ಗಂಧ ಇಡುವಲೆ ಗಮನವೇ, ಮಂಡೆ ಕಟ್ಟುವಲೆ ಗಮನವೇ, ಹೂವಲೆ ಮುಡುವಲೆ ಗಮನವೇ,
ಹಾ, ಹೇಳು ಹೇಳಿ ಹೇಳಿ. ಗಂಧ. ಹಾ ಹಾ ಹಾ, ಒಂದೊಂದು.
ಹಬ್ಬಕ್ಕೆ ಹೋಗುವಲೆ ಗಮನವೇ, ಹಿಂಗೆಲ್ಲ ಹೇಳ್ತಿದ್ರು.
ಹಾ ಹಾ ಹಾ
ತುಳಸಮ್ಮದ ಇದ್ದ ಇತ್ತು
ಹಾ. ಗಂಧ ಅಂದ್ರೆ ನೀವು ಹೇಳ್ತಿರೋದು ಕುಂಕುಮ ಅಲ್ಲ?
ಕುಂಕುಮ.
ಗಂಧ ಉಡುವಲ್ಲಿ ಗಮನವೇ, ಹಾ, ಇಡುವಲ್ಲಿ ಗಮನವೇ.
ಹಾಂ, ಗಂಧ ಹಿಡುವಲ್ಲೇ ಗಮನವೇ.
ಹಾ ಹಾ, ತುಂಬಾ ಚೆನ್ನಾಗಿದೆ ಹಾಡು. ನಿಮ್ಮಮ್ಮ ಹೇಳ್ತಿದ್ರು ಈ ತರ ಹಾಡುಗಳನ್ನೆಲ್ಲ.
ಹೌದು. ಹಾಂ ಹಾಂ, ಕಡಕ್ಕೆ ಅವ ನಂಗೆ ಒಂದು ಹಾಡು ಹೇಳ್ಕೊಡು ಅಂದರೆ ಹಿಂಗೆ ಹೇಳುವುದೇ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಕಡೆಗೆ ನನ್ನಿಂದೇ ನಂಗೆ ಬಂತು ಹೆಂಗನು
ಹ್ಮ್. ನೀವು ಅವ್ರ ಹಾಡನ್ನ ಕೇಳ್ತಾ ಉಳಿದ್ರಿ, ಹಾಗಾಗಿ ನಿಮಗೆ ಬಂತಿರ್ಬೋದಲ್ಲ.
ಎಷ್ಟು ಹಾಡು ಬಂತು, ನನ್ನಿಂದೇ ನಂಗೆ ಬಂತು ಹಾಡು
ನಿಮ್ಮ ಅಕ್ಕ ಆಮೇಲೆ ನಿಮ್ಮ ತಂಗಿ ಅವರೆಲ್ಲ ಹಾಡು ಹೇಳ್ತಿದ್ರು.
ಹೇಳ್ತಿದ್ರ ನಮ್ಮ.
ಹಾ, ನಿಮ್ಮ ಹಾಗೆ ಹೇಳ್ತಿದ್ರು ಹಾಡು.
ಹೌದು ಹೌದು, ಹೇಳ್ತಿತ್ತ.
ಹೊಸಬಿ ಅಕ್ಕ ಹೇಳ್ತಿದ್ಲ ಹಾಡನ್ನ?
ಅಕ್ಕಲ ಹೆಚ್ಚು ಹೇಳ್ತಿತ್ತು ಮದುವೆ ಮನೆಯಲ್ಲಿ.
ಹಾ ಹಾ ಹಾ. ನೀವು ಶಾಲೆಗೆ ಹೋಗಿದ್ರಾ?
ಇಲ್ಲ, ಅಕ್ಕ
ಶಾಲೆಗೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ? ಅವಾಗ ಶಾಲೆ ಇತ್ತಲ್ಲ,
ಒಂದೇ ಶಾಲೆ, ಅವಾಗ ಶಾಲೆ ಇಲ್ಲ.
ಒಂದು ಶಾಲೆ ಇತ್ತಲ್ಲ ಅವಾಗ.
ಹಾಂ,
ಅಲ್ಲಿ ಮಾಸ್ತರ್ ಯಾರು ಇಲ್ಲಾಗಿದ್ರು?
ಇಲ್ಲ, ತುರ್ಕ ಮಾಸ್ತರ್ ಒಬ್ಬರೇ ಇದ್ರು.
ಇದ್ರಲ್ಲ ಒಂದು ಮಾಸ್ಟ್ರು. ಹಾ, ಆ ಮಾಸ್ಟರ್ ನಿಮ್ಗೆ ಕರೀಲಿಲ್ಲ ಶಾಲೆಗೆ ಬಾ ಅಂತ?
ಇಲ್ಲ
ಈಗ ನಾವೆಲ್ಲ ಹೋಗಿ ಎಳ್ಕೊಂಡು ಬರ್ತೇವೆ ಈಗ.
ಇಲ್ಲ ಇಲ್ಲ, ನಮ್ಮ ಶಾಲೆ ಇಲ್ಲ ಅವಾಗ,
ಹಾ.
ಒಂದೇ ಶಾಲೆ.
ಹ್ಮ್ ಹ್ಮ್ ಹ್ಮ್.
ಶಾಲೆಗೆ ಹೋಗಿಲ್ಲ ಅವರು, ಕರೆದಿಲ್ಲ.
ಹಾ, ಶಾಲೆಗೆ ಹೋಗ್ಲಿಲ್ಲ ನೀವು. ಹಾ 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 ಹಾ
ಅಕ್ಕ ಹೋಗ್ಲಿಲ್ಲ, ತಂಗಿನೂ ಹೋಗಲಿಲ್ಲ, ಅಣ್ಣ ತಮ್ಮ ಮತ್ತೊಬ್ಬ ಅಣ್ಣ ಹೋದವರು ಶಾಲೆಗೆ, ನಾವು ಹೋಗಿಲ್ಲ.
ಹಾ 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 ಹಾ. ನೀವು ಶಾಲೆಗೆ ಹೋಗ್ಲಿಲ್ಲ.
ಅವರೆಲ್ಲ ಭಾಷೆನೂ ಕಲ್ತಿರು ಹೋದ್ರು.
ಹಾ, ನೀವು ಹಾಗಾದ್ರೆ ಶಾಲೆಗೆ ಹೋಗ್ಲಿಲ್ಲ ಆದ್ರೆ ಏನ್ ಮಾಡ್ತಾ ಇರ್ತಿದ್ರಿ? ಶಾಲೆಗೆ ಹೋಗ್ಲಿಲ್ಲ ಆದ್ರೆ ಹಾಗಾದ್ರೆ ಮನೇಲಿ?
ಏನಿಲ್ಲ, ಗದ್ದೆಗೆ ಹೋಗೋದು, ಅಪ್ಪನ ಬೆನ್ನಿಗೆ ಸಗಣಿ ಹಾಕೋದು, ಇಂಥ ಕೆಲಸ.
ಹಾ ಹಾ ಹಾ, ಕೆಲಸ, ಮನೆ ಕೆಲಸ ಎಲ್ಲ ಮಾಡ್ತಿದ್ರಿ.
ಹೌದು.
ಅಪ್ಪನ ಜೊತೆ ಗದ್ದೆಗೆ ಹೋಗ್ತಿದ್ರಿ.
ಹಾಂ, ಸೌದಿ ಗೊತ್ತು, ಸೌದಿ ಕಟ್ಕೊಂಡು ಅಂಕಲು ಗೊತ್ತಿತ್ತು.
ಹಾ, ಮತ್ತೆ
10 ಬಿಲ್ಲಿ ಸೌದಾರ ಕಡೆ 3 ದಮಡಿ ತತ್ತಿತ್ತು.
10 ಬಿಲ್ಲೆಗೆ ಸೌದಿ ಹೊರೆ ಮಾರಿ.
ದಮಡಿ ಆವಾಗ ದಮಡಿ, ಆ ದಮಡಿ ತಗೊಂಡೋಗಿ ಅಂಗಡಿಯಲ್ಲಿ ಮೆಣಸು, ಹುಳಿ ಸೊಪ್ಪು, ಉಪ್ಪು, ಒಡಕ್ಕಿ ಇವೆಲ್ಲ ತತ್ತಿತ್ತು.
ದಮಡಿ ಇತ್ತು. ಹಾ ಹ್ಮ್ ಹಾ ಹ್ಮ್ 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 ಇವೆಲ್ಲ ತಗೊಂಡು ಬರ್ತಿದ್ರಿ ಅಲ್ಲ? ಹಾ, ಕರೆಕ್ಟ್.
ಮತ್ತು ಬಂಗಡಿಯ ಒಂದು ಪೈಸೆಗೆ 9 ಬಂಗಡೆ ತತ್ತಿತ್ತು.
ಹ್ಮ್ ಹಾ, ಒಂದು ಪೈಸೆಗೆ ಆ ಕಾಲದಲ್ಲಿ 9 ಬಂಗಡೆ ಸಿಕ್ತಿತ್ತು.
ಹಾಂ ಹಾಂ, ನಾ 86 ವರ್ಷ ಆಯ್ತು ನನಗೆ
ಹಾ ಹಾ, ಹೌದು ಹೌದು ಹೌದು, ನಿಮಗೆ 86 ವರ್ಷ ಆಯಿತು. ಆಗ ಒಂದು ಪೈಸೆಗೆ 9 ಬಂಗಡೆ ಸಿಕ್ತಿತ್ತು.
ಸಿಕ್ತಿತ್ತು.
ನೀವು ಕೆಲಸಕ್ಕಪ್ಪ.
ತಂದೆ ಅಂಬಲಿ ಬೇಸದ ಅಂಬಲಿ ಉಂಬೋದು.
ಹಾ, ಅಂಬಲಿ ಮಾಡ್ತಿದ್ರಿ ಅಲ್ಲ?
ಹೌದು.
ಅಂಬಲಿ ರಾಗಿದ್ ಮಾಡ್ತಿದ್ರ?
ರಾಗಿ ಬೆಟ್ಟಕ್ಕೆ ಕರುದು, ಅದು ಕಡೆ ಕೊರ್ಚಕ್ಕೆ ಒಯ್ಯೋದು, ಬೇಸೋದು, ಕಡೆಗೆ ಬಂಗಡೆ ಬೇಯಿಸ್ಕೊಂಡು ಉಂಬುದು, ಹೊಟ್ಟೆ ಲೈಕ್ ಆಗ್ತಿತ್ತು.
ಹಾ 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 ಹಾ, ರಾಗಿ ಬೆಣತಕ್ಕಿ ಹಾಕಿ ಅರೆದು ಕುಚ್ಚಲಕ್ಕಿ, ಕೊರಸಕ್ಕಿ ಅಂದ್ರೆ ಕುಚ್ಚಲಕ್ಕಿ, ಕುಚ್ಚಲಕ್ಕಿಯನ್ನು ಸೇರಿಸಿ, ಹಾ, ಅದರ ಗಂಜಿಯನ್ನು ಸೇರಿಸಿ ಅಬ್ಲಿ ಮಾಡ್ತಿದ್ರಿ.
ಹ್ಞೂ ಹಾಂ, ಕೊರ್ಸಕ್ಕಿ ಹಾಂ ಚಲೋ ಆಗ್ತಿತ್ತು ಅವಾಗ.
ಬಂಗಡೆಯನ್ನ ಸುಟ್ಟುಕೊಂಡು ಅಂತಂದ್ರಲ್ಲ, ಹಾ, ಏನ್ ಮಾಡ್ತಿದ್ರಿ?
ಇಲ್ಲ, ಸುಡುವುದಿಲ್ಲ, ಬೇಸುವುದೇ.
ಬೇಸುದೆ.
ಹಾಂ, ಹುಣ್ಸೆಹಣ್ಣೆ ಅರ್ದು ಈಗಾರು ಸುಡ್ತಿರು ಹೊರಿತಿರು, ಆವಾಗ ಬರುವುದಿಲ್ಲ.
ಹಾ, ಹೌದು ಹೌದು. ಹಾ
ಮೆಣಸು, ಒಡಕ್ಕಿ, ಬಡೆ ಸೊಪ್ಪು, ಹಾಂ, ಅವೆಲ್ಲ ಹಾಕಿ ಹುಳಿ ಸೊಪ್ಪೆಲ್ಲ ಕರ್ದು ಕಾಯಿ ಚೂರು ಒಂದು ಬಿಲ್ಲಿ ಗಿಡದ ತುಂಡು ಆವಾಗ ಕಾಯುವಾಗ ಅದು ತಂದು ಮುಳುಗು ಚೂರು ದಿಕ್ತಿತ್ತು, ಅದು ತಂದು ಅರ್ದು ಹುಣ್ಸೆಹಣ್ಣೆ ಮಾಡೋದು.
ಹಾ, ವಾಡಕ್ಕಿ ಅಂದ್ರೆ ಕೊತ್ತಂಬರಿ. ಹಾ ಹ್ಮ್ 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 ಹಾ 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 ಹಾ
ಅದು ರುಚಿ ಆಗ್ತಿತ್ತು,
ಹ್ಮ್ ಹ್ಮ್ ಅದರಿಂದ ಮಾಡಿ ಊಟ ಮಾಡ್ತಿದ್ರು.
ಭಾಳ ರುಚಿ ಆವಾಗ.
ಹಾ ಹಾ, ಊಟ ಮಾಡ್ತಿದ್ರು, ರುಚಿ ಆಗ್ತಿತ್ತು ಅದು.
ಅಂಬಲಿ ಬಂಗಡೆ ಮೀನು
ಹಾ, ಅಂಬ್ಲಿ ಬಂಗಡೆ ಮೀನು ರುಚಿ ಆಗ್ತಿತ್ತು ಅಲ್ಲ? ಹಾ, ಈಗ ನಿಮ್ಗೆ ಹೇಳಬೇಕಾದ್ರೂ ಎಷ್ಟು ಖುಷಿ ಆಗ್ತದೆ ನೋಡ್ರಿ.
ಹೌದ್ರಿ. ನಂಗೂ
ಆ ಹಳೆ ಹಳೆ ದಿನಗಳು ನಿಮ್ಗೆ ನೆನಪಾಗ್ತದೆ ಅಲ್ಲ?
ನಂಗೂ ಖುಷಿಯಾಗಿತ್ತು ತಿಂಬಾಗ, ರುಚಿ ಆಗ್ತಿತ್ತು.
ಹೌದು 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 ಹೌದು, ಅದನ್ನ ಊಟ ಮಾಡುವಾಗ ರುಚಿ ಆಗ್ತದೆ. ನಿಮ್ಮ ಅಮ್ಮ ಎಲ್ಲ ಎಂತ ಕೆಲಸ ಮಾಡ್ತಿದ್ರು?
ಅದಕ್ಕೆ ಸೌದಿಗೆ ಹೋಗೋದು, ಸೌದೆ ತರೋದು, ಅಂಕಲೆಗೆ ಹೋಗೋದು.
ಹಾ ಹಾ, ಸೌದೆ. ಹಾ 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 ಹಾ
ನಮಗೆ ಸೌದೆ ಬರ್ತಿರೋದು ಬೈತಿತ್ತು ನಮ್ಮಜ್ಜಿ, ನಮ್ಮಮ್ಮ.
ಹಾ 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 ಹಾ, ಕಡೆಗೆ ನಿಮ್ಮ ಅಜ್ಜಿನೂ ಹಾಡು ಹೇಳ್ತಿದ್ರಾ?
ನಮ್ಮಜ್ಜಿ ಹಾಡು ಹೇಳ್ತಿತ್ತು, ಅದ್ರ ಹೆಸರು ಎಂತ ಅಜ್ಜಿ ಅಮ್ಮ ಹೇಳ್ತಿದ್ರು.
ಹಾ, ನಿಮ್ಮ ಅಮ್ಮನೇ ಭಾಳ ಹೇಳ್ತಿದ್ರು. ಹಾ ಹಾ ಹಾ
ಆ ಅಜ್ಜಿಗೆ ಏನಾಗಿದೆ ಅಂದರೆ ಅದ್ರ ಹೆಸರು ಗೊತ್ತಿಲ್ಲ, ಮಾಮೂಲಿ ಹೊನ್ನಪ್ಪನ ಮನೆ ಅಂತಿರೋರ್ಗೆ
ಹಾ, ಹೌದು ಹೌದು, ಮಾಬ್ಲಿ ಹೊನ್ನಪ್ಪನ ಮನೆ ಅಂತಿದ್ರು.
ಅಟ್ಟು ಅದು ಹೇಳ್ತಿದ್ದಮ್ಮ.
ಅವಳು ಹಾಡು ಹೇಳ್ತಿದ್ಲು ಮಧ್ಯೆ ಮಧ್ಯೆ. ಹಾ, ನೀವು ಅಜ್ಜಿ ಮತ್ತು ಅಮ್ಮನಿಂದ ಹಾಡನ್ನ ಕಲ್ತ್ರಿ, ಬಹಳಷ್ಟು ಹಾಡುಗಳನ್ನ ಕಲ್ತ್ರಿ ನೀವು ಅಲ್ಲ? ನೀವು ನೆನಪಿಟ್ಕೊಳ್ತಾ ಹೋದ್ರಿ.
ನಂದು ನೆನಪಾಯ್ತಲ್ಲ, ಎಲ್ಲೆಲ್ಲೂ ಅದು ಯಾರು ಏನೇನು ಮಾಡ್ದೆಲ್ಲ ನೆನಪಾಯ್ತು.
ಹಾ ಹಾ, ಕಡೆಗೆ ಹಾಡನ್ನ ನೀವು ನಿಮ್ಮ ಅಮ್ಮನಿಂದ ಅಜ್ಜಿಯಿಂದ ಏನು ಕಲ್ತ್ಕೊಂಡು ಬಂದ್ರಿ ಅಲ್ಲ, ಅದ್ ಹಾಡಿನ ಮೂಲಕವೇ ನೀವು ಮಾತಾಡ್ಲಿಕ್ಕೆ ಶುರು ಮಾಡಿಬಿಟ್ರಿ.
ಹೌದು ಹೌದು
ಬಹುಶಃ ಈ ಕಾರಣದಿಂದಾಗಿ ಮುಂದೆ ಅದು ನಿಮ್ಮನ್ನ ಪದ್ಮಶ್ರೀವರೆಗೂ ಕರ್ಕೊಂಡು ಹೋಯ್ತು. ಈ ಲೆಕ್ಕದಲ್ಲಿ ಬಹಳ ಖುಷಿ ಅನಿಸ್ತದೆ.
ಹೌದು ಹೌದು.